ಕಲ್ಲತ್ತಿಗಿರಿ ವಾಟರ್ ಫಾಲ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಅಶೋಕ್. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಈ ವಾಟರ್ ಫಾಲ್ಸನ್ನು ತೋರಿಸುತ್ತೇನೆ. ಅದರ ಜೊತೆಗೆ ಈ ವಾಟರ್ ಫಾಲ್ಸ್ ಎಲ್ಲಿ ಬರುತ್ತದೆ ಅದರ ಬಗ್ಗೆ ಮಾಹಿತಿನೂ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕೊಡುತ್ತೇನೆ. ಸ್ನೇಹಿತರೆ, ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ವಾಟರ್ ಫಾಲ್ಸಿನಲ್ಲಿ ಈ ಕಲ್ಲತ್ತಿಗಿರಿ ವಾಟರ್ ಫಾಲ್ಸು ಒಂದು. ಈ ವಾಟರ್ ಫಾಲ್ಸಿನಲ್ಲಿ ಸಂಜೀವಿನಿ ಗುಣವೂ ಸಹ ಇದೆ. ಅದರ ಜೊತೆಗೆ ಶಿವನು ಭೂಮಿಗೆ ತನ್ನ ಒಂದು ಜಡೆಯ ಕೂದಲನ್ನು ಎಸೆದಾಗ ಇಲ್ಲಿ ವೀರಭದ್ರ ನೆಲೆಸಿದ್ದಾನೆ. ಆ ಕಾರಣದಿಂದ ಇಲ್ಲಿ ವೀರಭದ್ರನ ದೇವಸ್ಥಾನವೂ ಇದೆ. ದಿನನಿತ್ಯ ಪೂಜೆ ಕೈಂಕರ್ಯಗಳು ನಡೆಯುತ್ತವೆ. ಇದು ಇರುವುದು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಲಿಂಗದಹಳ್ಳಿಯಿಂದ ಹತ್ತರಿಂದ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಬರಲು ಟ್ರೈನಿನ ವ್ಯವಸ್ಥೆ ಇದೆ ತರೀಕೆರೆ ತನಕ. ಆಮೇಲೆ ಚಿಕ್ಕಮಂಗ್ಳೂರಿಂದ ಲಿಂಗದಳ್ಳಿಗೆ ಬಸ್ಸಿನ ವ್ಯವಸ್ಥೆ ಇದೆ. ಲಿಂಗದಳ್ಳಿ ತನಕ ಅಷ್ಟೇ ಸ್ನೇಹಿತರೆ ನಿಮಗೆ ಬಸ್ಸಿನ ವ್ಯವಸ್ಥೆ ಇರುವುದು. ಲಿಂಗದಳ್ಳಿಯಿಂದ ಕಲ್ಲತ್ತಿಗಿರಿ ವಾಟರ್ ಫಾಲ್ಸಿಗೆ ಹೋಗೋಕ್ಕೆ ಯಾವುದೇ ರೀತಿಯ ಬಸ್ಸಿನ ವ್ಯವಸ್ಥೆ ಇರುವುದಿಲ್ಲ. ಆ ಕಾರಣದಿಂದ ಅಲ್ಲಿ ನಿಮಗೆ ಸ್ಥಳೀಯ ಆಟೋಗಳು ಸಿಗುತ್ತವೆ. ಇಲ್ಲದಿದ್ದರೆ ನೀವು ಸ್ವಂತ ವೆಹಿಕಲಲ್ಲಿ ಮಾಡಿಕೊಂಡು ಈ ಸ್ಥಳಕ್ಕೆ ಬರಬೇಕು ಸ್ನೇಹಿತರೆ. ಈ ನೀರಿನಲ್ಲಿ ಔಷಧಿ ಗುಣ ಇರೋಕ್ಕೆ ಕಾರಣ ಏನೆಂದರೆ, ಇದು ಬೆಟ್ಟ ಗುಡ್ಡಗಳ ಮಧ್ಯೆ ಹರಿದು ಬರುವ ಮತ್ತು ಇಲ್ಲಿ ನೂರಾರು ಮರಗಿಡಗಳು, ಸಸ್ಯಗಳು, ಆಮೇಲೆ ಸಂಜೀವಿನಿ ಬೇರುಗಳು ಎಲ್ಲ ಇರ್ತವೆ ಸ್ನೇಹಿತರೆ. ಅದರ ರಸವನ್ನು ಸಹ ನೀರಿನ ಮುಖಾಂತರ ಬರುತ್ತದೆ. ಆ ಕಾರಣದಿಂದ ಈ ವಾಟರ್ ಫಾಲ್ಸನ್ನು ಸಂಜೀವಿನಿ ಗುಣ ಇರುವ ವಾಟರ್ ಫಾಲ್ಸು ಎಂದು ಕರೆಯುತ್ತಾರೆ. ಆ ಕಾರಣದಿಂದ ಇಲ್ಲಿ ಬಂದ ಪ್ರವಾಸಿಗರು ಪ್ರತಿನಿತ್ಯ ಈ ನೀರಿನಲ್ಲಿ ಒಂದು ಸಲ ಮುಳುಗುತ್ತಾರೆ. ಜೊತೆಗೆ ಸುತ್ತಮುತ್ತದ ಹಳ್ಳಿಯಗಳು, ನಗರಗಳು, ತಾಲೂಕುಗಳು, ಆಮೇಲೆ ಜಿಲ್ಲೆಗಳಿಂದ ಗ್ರಾಮದ ದೇವರುಗಳನ್ನು ತಂದು ಈ ಪುಣ್ಯ ನೀರಿನಲ್ಲಿ ಪುಣ್ಯ ಮಾಡಿಸುತ್ತಾರೆ. ಜೊತೆಗೆ ವೀರಭದ್ರ ನೆಲೆಸಿರುವ ಸ್ಥಳ ಆಗಿರುವ ಕಾರಣದಿಂದ ಇದು ಒಂದು ಐತಿಹಾಸಿಕ ಪುಣ್ಯ ಸ್ಥಳ. ಆ ಕಾರಣದಿಂದ ಬೇರೆ ಬೇರೆ ನಗರಗಳು, ಹಳ್ಳಿಗಳಿಂದ ಜನರು ಬಂದು ಸ್ವತಃ ಮದುವೆಯೂ ಸಹ ಇಲ್ಲಿ ಆಗುತ್ತಾರೆ, ಮದುವೆಯೂ ಸಹ ಮಾಡುತ್ತಾರೆ ಸ್ನೇಹಿತರೆ.